ಬರ್ರಿ ಹಂಗೆ ಮುಂದಕ್ಕೆ ಹಂಗೆ ಹೋಗ್ಬಿಡೋಣ.
ಮತ್ತೆ ಯಾರು ಮಾತಾಡೋದು?
ಮಾಸ್ಟರ್ ಒಂದ್ ಮಾತಾಡ್ತಾರೆ.
ಪ್ರಬಲ ಮಾತಾಡ ಮುಂದ್ಕೊಂಡ್ರಿ ಹಂಗೆ ಮುಂದ್ಕೊಂಡು.
ಅಲ್ಲ, ಮುಂದೆ ಮಾತಾಡೋಣ, ಚೇಂಜ್ ತಗ.
ಇಲ್ಲ ಚೂರು ಹಂಗೆ ಮಾಸ್ಟರ್ ಬರ್ರಿ ಮತ್ತೆ ಬೇಗ. ಈ ಹೇಳ್ರಿ, ನೀವು ಹೇಳ್ರಿ, ಎಲ್ಲರೂ ಒಬ್ರು ಹೇಳೋದು ಬೇಡ. ಇಲ್ಲಿ ಬೆಲೆ
ಅಭಯಾರಣ್ಯ ಅಂದ್ರೆ ಮುಗೀತು, ಎಲ್ಲ ಬಂದು ಅಂತ ಅಲ್ಲಿಗೆ.
ಬೆಲೆ ಬಾಳೋ
ಕೊಡಲಿಕ್ಕೆ ನಿರಾಶ್ರಿತರಿಗೆ ಮಂಜೂರು ಮಾಡಿದೆ. ದಯವಿಟ್ಟು ಅದನ್ನು ವಾಪಸ್ ತಗೊಂಡು ನಮ್ಮ ಸುಂಕದಕಟ್ಟೆ ಗೋಮಾಳ ಮೊದಲಿನಿಂದಲೂ ಯಾವ ರೀತಿ ಮಲ್ಲೇದೇವರಕಟ್ಟೆ ಗೋಮಾಳ 4 7 ದನಗಳಿಗೆ ಮಫತ್ ಅಂತ ಇತ್ತು, ಅದೇ ರೀತಿ ಮಫತ್ತಾಗಿ ಅದನ್ನು ಉಳಿಸ್ಕೊಡ್ಬೇಕು. ಅದಕ್ಕೆ ನಮ್ಮ ಎಲ್ಲ ತಾಲೂಕಿನ ರೈತ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳನ್ನು ಕರೆದು ಅವ್ರನ್ನ ಮೀಟಿಂಗ್ ಮಾಡಿ ಈಗ ಅವರಿಗೆ ನಮ್ಮ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಅವರು ಸದಾ ನಮ್ಮ ಜೊತೆಗೆ ಸಹಕಾರಕ್ಕೆ ಬದ್ಧರಾಗಿದ್ದಾರೆ. ಅವರ ನೇತೃತ್ವದಲ್ಲಿ
ಅಲ್ಲಣ್ಣ, ಈ ಗೋಮಾಳ ಎಷ್ಟು ವರ್ಷದಿಂದ ನಿಮ್ಮ ಗ್ರಾಮದಲ್ಲಿ ಐತಿ ಗೋಮಾಳ?
ನಮ್ಮ ಪೂರ್ವದಿಂದ ನೂರಾರು ವರ್ಷಗಳಿಂದಲೂ ಹಿಂದಿನಿಂದಲೂ ದಾಖಲೆ
ಇದೆ.
ಅವ್ರದ್ದು 2 ನಿಮಿಷ ತಗೊಂಡ್ಬಿಡಿ, ಒಂದೊಂದು ನಿಮಿಷನ ಉಳಿದು ಕಂಟಿನ್ಯೂ ಮಾಡೋಣ ಒಬ್ಬರು.
ಒಟ್ಟು ಅಷ್ಟು ಇದರಿಂದ ಇದೆ. ಈಗ ಎಷ್ಟು ವರ್ಷದಿಂದ ಈ ಗೋಮಾಳನ ವಶಪಡಿಸ್ಕೊಳ್ಳೋಕೆ ಸರ್ಕಾರ
2020, 20, 21ರಿಂದ ಸರ್.
2021ರಿಂದ.
2021ರಿಂದ.
ಇದಕ್ಕೆ ಏನಾದರೂ ನೀವು ಪೂರ್ವಭಾವಿ ಹೋರಾಟ ಮಾಡಿ ಅವರಿಗೆ ಸರ್ಕಾರ
ಪೂರ್ವಭಾವಿ ಅವರು ಪ್ರಥಮ ನೋಟಿಫೈ ಆದಾಗ ಎಲ್ಲ ಗ್ರಾಮಸ್ಥರ ಪರವಾಗಿ DC, AC, tahsildar ಎಲ್ಲರಿಗೂ ಕೂಡ ನಾವು ಇದು ವಶಪಡಿಸ್ಕೊಡ್ಬೇಡಿ ನಮ್ಮ ಮಲೆದೇವ್ರ ಕಟ್ಟೆಯನ್ನ ಅಂಥೇಳಿ ನಾವು ಅವಾಗಲೂ ಕೂಡ ಮನವಿಯನ್ನು ಸಲ್ಲಿಸಿದ್ದೇವೆ ಸರ್ಕಾರಕ್ಕೆ. ಮತ್ತು ಆನಂತರ ತಹಸೀಲ್ದಾರು, DC ಅವರಿಗೆ ಸ್ಟ್ರೈಕ್ ಮಾಡಿ ಮನವಿಯನ್ನು ಕೊಟ್ಟಿದ್ದೇವೆ. ಪ್ರತಿಯೊಬ್ಬರಿಗೂ ಗಮನಕ್ಕೆ ತಂದಿದ್ದೇವೆ ಇದನ್ನು ನಾವು.
ನಿಮ್ಮ ಗಮನಕ್ಕೆ ಬರದೆ ಈಗ ಸರ್ಕಾರ ಇದನ್ನು ವಶಪಡಿಸ್ಕೊಳ್ಳೋಕೆ ಹೊಂಟಿದೆ ಈಗ.
ವಶಪಡಿಸ್ಕೊಳ್ಳೋಕೆ ಈಗಲೂ ಬರ್ತಾ ಐತಿ. ನಾವು ಹೇಳ್ತಾನೆ ಇದ್ದೀವಿ, ಅವ್ರು ಬರ್ತಾ ಇದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಬರ್ಕೂಡ್ದು. ನಮ್ಮ ಗೋಮಾಳವನ್ನ, ನಮ್ಮ 4 7ನ್ನ ಇದೇ ರೀತಿ ದನಗಳಿಗೆ ಮುಫತ್ತಾಗಿ ಅದನ್ನು ಉಳಿಸ್ಕೊಡ್ಬೇಕು ದನಗಳಿಗಾಗಿ.
ಸರಿ.
ಕೆಳಗೆ ಕಾಲ್ ಮಾಡು, ಮೇಲ್ಗಡೆ ಮರ ಕಾಣ್ಬೇಕು. ಮುಂದಕ್ಕೆ ಬರ್ಬೇಕು, ಇಲ್ಲಿಂದ ಎರಡು. ಈ ಕಡೆ ಬಾ, ಈ ಕಡೆ ಡೈರೆಕ್ಷನ್ ಬಾ.
ಎಲ್ಲ ಕಾಣ್ತದ್ರಿ.
ಯಾವ ಬರ್ತದೆ ಚೆನ್ನಾಗಿ ತಗೊಳ್ತೀವಿ.
ಬಿಡೋದ್ ಬೇಡ, ಯಾಕತ್ಲಾಗೆ ಕಳಿಸ್ಬೇಕಲ್ಲ ನಮ್ಮನ್ನ.
ಏ ಬರ್ರಿ, ಸಾಕು, ನಾವು ಮಾಡ್ಕೊಂತ ಬರ್ರಿ.
ಏ ಅಣ್ಣ, ಗುರುಗಳೇ.
ಇಲ್ಲ, ಹೊಡ್ಕೊಂಡ್ ಬಿಡ, ಮುಗೀತು ಪಿಕ್ಚರ್ ಮುಗೀತು. ಎಷ್ಟು ಜನ ಹೋಗ್ತಾರೆ?
ನರಸಿಂಹಣ್ಣ ಮಾತಾಡು.
ಸಮಸ್ತ ಗ್ರಾಮಸ್ಥರ ಹಾಗೂ ಪತ್ರಿಕೆ ಮಾಧ್ಯಮದವರೇ, ಸುಂಕದಕಟ್ಟೆಯ ಬೇಚಾಗಂ ಮಲ್ಯದಕಟ್ಟೆ ಸರ್ವೆ ನಂಬರ್ 4ರಲ್ಲಿ ಹಿಂದಿನಿಂದಲೂ ಅನಾದಿ ಕಾಲದಿಂದಲೂ ಸರ್ಕಾರಿ ದಾಖಲೆಗಳಲ್ಲಿ ಮತ್ತು ಪಹಣಿ ಮತ್ತು ಮ್ಯೂಟೇಷನ್ಗಳಲ್ಲಿ ಸುಂಕದಕಟ್ಟೆ ಜನ ಜಾನುವಾರುಗಳಿಗೆ ಮುಫತ್ತಾಗಿರುವಂಥ ಸುಮಾರು ಇದು 40 ಎಕರೆ ವಿಸ್ತೀರ್ಣದ ಒಂದು ಭೂಮಿ. ಇದರಲ್ಲಿ ಹೊನ್ನಾಳಿ ಪಟ್ಟಣದ ನಿವೇಶನ ರಹಿತರಿಗೆ ಅಂತ 29.37 ಎಕರೆ ಒಟ್ಟಾಗಿ ಮೂರು ಹಂತದಲ್ಲಿ ಇದನ್ನು ನಿವೇಶನ ರಹಿತ ಅಂತ ಮಂಜೂರು ಮಾಡಿದ್ದಾರೆ. ಈ ಮಂಜೂರು ಮಾಡಿರೋದು ಕೊರೋನಾ ಸಮಯ ಆದ್ದರಿಂದ ಸಾರ್ವಜನಿಕ ತಮ್ಮ ಜೀವ ರಕ್ಷಣೆಯನ್ನು ಮಾಡ್ಕೊಳ್ಳೋಕ್ಕೆ ರಕ್ಷಣೆ ಇದ್ದಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಅವರ ಒಂದು ಕುತಂತ್ರ ಬುದ್ಧಿಯನ್ನು ಉಪಯೋಗಿಸಿ ಸಾರ್ವಜನಿಕರ ಗಮನಕ್ಕೆ ಬರದೆ, ಯಾವುದೇ ಇದು ಗ್ರಾಮ ಪಂಚಾಯತಿ ಗಮನಕ್ಕೂ ಬರದೆ ಇದನ್ನು ಒಂದು ಅನುಮೋದನೆಗೆ ಮಾಡ್ಕೊಂಡಿದ್ದಾರೆ. ಇಂಥ ಒಂದು ಸಂದರ್ಭ ಇದು ಭಾಳ ಈ ಗ್ರಾಮದ ಜನ ಜಾನುವಾರುಗಳಿಗೆ, ಈ ಅರಣ್ಯದಲ್ಲಿ ವಾಸವಿರುತ್ತ ವನ್ಯಜೀವಿಗಳಿಗೆ ಮತ್ತು ಗ್ರಾಮಸ್ಥರಿಗೆ ಸುಮಾರು 300ರಿಂದ 400 ಸಂಖ್ಯೆಯ ಬಡ ಕುಟುಂಬಗಳು ಈ ಒಂದು ಗೋಮಾಳದ ಮೇಲೆ ಅವಲಂಬಿತವಾಗಿ ಜೀವನ ಸಾಗಿಸಿದ್ದಾರೆ. ಈ ಗೋಮಾಳದಲ್ಲಿ ಸುಮಾರು ಒಂದು 7ರಿಂದ 8 ಎಕರೆ ವಿಸ್ತೀರ್ಣದ ಕೆರೆನೂ ಸಹಿತ ಇದೆ. ಇದು ಸಹಿತ ನಮ್ಮ ಜನ ಜಾನುವಾರುಗಳಿಗೆ ನೀರು ಪ್ರತಿ ವರ್ಷ ಪೂರ್ತಿ ನೀರು ಉಣಿಸ್ಲಿಕ್ಕೆ ಭಾಳ ಸಹಾಯ ಆಗಿದೆ. ಇಂಥ ಒಂದು ಗೋಮಾಳವನ್ನು ನಿವೇಶನಕ್ಕೆ ಹಂಚಿಕೆ ಮಾಡಿದ್ದಲ್ಲಿ ನಮ್ಮ ಸುತ್ತಮುತ್ತಿನ ಜಮೀನುಗಳಾಗಿರ್ಬೋದು, ನಮ್ಮ ಗ್ರಾಮಸ್ಥರಾಗಲಿ ಭಾಳ ಹೆಚ್ಚಿನ ಒಂದು ತೊಂದರೆ ಆಗಿರ್ತದೆ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೂ ಈ ಈ ಈ- ಈ ಗೋಮಾಳದಲ್ಲಿ ಸಾವಿರ ಸಂಖ್ಯೆಯ ನವಿಲುಗಳಿದ್ದಾವೆ, ಮೊಲಗಳಿದ್ದಾವೆ, ಜಿಂಕೆಗಳು ಹಾಗೂ ವನ್ಯಜೀವಿಗಳು ಭಾಳ, ಪ್ರಾಣಿ ಪಕ್ಷಿಗಳು ಭಾಳ ಇದ್ದಾವೆ. ಆ ಸಂಕುಲ ಮುಂದಿನ ಒಂದು ದಿನಗಳಲ್ಲಿ ನಶಿಸಿ ಹೋಗ್ಬೋದು ಅಂತ ಈ ಸಂದರ್ಭ ಅಭಿಪ್ರಾಯಪಟ್ಟು ನಮಗೆ ಸಹಕಾರ ಕೊಟ್ಟಿರೋಂಥ ರೈತ ಸಂಘ ಒಕ್ಕೂಟದ
ಹಸಿರು ಸೇನೆ ರಾಜ್ಯಾಧ್ಯಕ್ಷ.
ಅಧ್ಯಕ್ಷರು, ಪದಾಧಿಕಾರಿಗಳಿಗೆ.
ಕರಿಬಸಪ್ಪನವರ ಅಧ್ಯಕ್ಷತೆಯಲ್ಲಿ ಬಂದಿರ್ತ ಎಲ್ಲ ಪದಾಧಿಕಾರಿಗಳು ಸಹಿತ ನಮ್ಮ ಹೋರಾಟದಲ್ಲಿ ಕೈಗೂಡಿಸ್ಬೇಕು, ನಮ್ಮ ಈ ಗ್ರಾಮದ ಗೋಮಾಳ ಉಳಿಸ್ಕೊಡೋಕ್ಕೆ ಸಹಕಾರ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ನಾವು ಎರಡು ಮಾತಾಡ್ತೀವಿ.
ಮಲ್ಲೇದೇವ್ರ ಕಟ್ಟೆ ಸುಂಕದಕಟ್ಟೆಯ ಬೇಚಾರ ಗ್ರಾಮ ಇದು. ಮೈಸೂರು ಒಡೆಯರ ಕಾಲದಿಂದಲೂ ಕೂಡ ಈ ಗ್ರಾಮಕ್ಕೆ ದನಕರುಗಳಿಗೆ ಮುಫತ್ ಅಂತ ಇತ್ತು. ಮಧ್ಯದಲ್ಲಿ ಹೊನ್ನಾಳಿಯ ಕೆಲವು ಶ್ರೀಮಂತ ಕುಟುಂಬದವರು ಈ ಜಮೀನನ್ನು ಸಾಗುವಳಿ ಮಾಡೋದಕ್ಕೆ ಬಂದಾಗ ಶಿವಮೊಗ್ಗ ಜಿಲ್ಲಾ ಡಿಸ್ಟಿಕ್ ಮ್ಯಾಜಿಸ್ಟ್ರೇಟ್ರು ಗಮನಕ್ಕೆ ಹೋಗಿ ಅಂದೇನೆ ದನಕರುಗಳಿಗೆ ಮಫತ್, ಸುಂಕದಕಟ್ಟೆಯ ಜನ ಜಾನುವಾರುಗಳಿಗೆ ಈ ಜಮೀನು ಮಫತ್ ಎಂದು ಬರೆಯಲಾಗಿದೆ ಪಾಣಿಯಲ್ಲಿ. ಇಂತಹ ಮಫತ್ ಇರ್ತಕ್ಕಂಥ ಜಮೀನನ್ನು 1920-21ರಲ್ಲಿ ಕೊರೋನಾ ಟೈಮ್ನಲ್ಲಿ ಗ್ರಾಮಸ್ಥರ ಕಣ್ತಪ್ಪಿಸಿ ಅಂದಿನ ತಹಸೀಲ್ದಾರ್ ಇರ್ತಕ್ಕಂಥ ಹೊಸೂರು ಸಾಹೇಬರು ಮತ್ತು ಜಿಲ್ಲಾಧಿಕಾರಿಗಳು ತುಷಾರ್ ಗಿರಿನಾಥ್ ಅವರು ಈ ಒಂದು ಅಕ್ವಿಜಿಷನ್ನ ಮಾಡಿದ್ದಾರೆ.
ತುಷಾರ್
ಗ್ರಾಮದ ವತಿಯಿಂದ 2 ಕಂಪ್ಲೇಂಟ್ಗಳು ಇನ್ ಟೈಮಿಗೆ ಹೋದರೂ ಕೂಡ 10 ದಿವಸ ಗಡುವಿದ್ದು ಆ ಇನ್ ಟೈಮಿಗೆ ಹೋದರೂ ಕೂಡ ಆ ಟಪಾಲುಗಳನ್ನು ಸ್ವೀಕರಿಸದೆ ಅವುಗಳನ್ನು ಟಪಾಲ್ ಸೆಕ್ಷನ್ನಲ್ಲೇ ಬಿಟ್ಟು ಜಮೀನನ್ನು ಮಂಜೂರು ಮಾಡಿದ್ದಾರೆ. ಇದು ಮೊದಲನೇ ಅಕ್ಷಮ್ಯ ಅಪರಾಧ.
ಸುಪ್ರೀಂ ಕೋರ್ಟ್
ಆವಾಗಲೇ ನಾವು DC ಆಫೀಸ್ಗೆ ಹೋಗಿ ಮನವಿ ಕೊಡೋಕೆ ಹೋದಾಗ ಈ ಎಲ್ಲ ವಿಚಾರಗಳನ್ನು ನಾನು ತನಿಖೆ ಮಾಡಿ ಅವ್ರ ಗಮನಕ್ಕೆ ತಂದಾಗ ಅಲ್ಲಿರ್ತಕ್ಕಂಥ ಹೆಡ್ ಕ್ಲರ್ಕು ಇಲ್ಲ ರೀ ಅದು ಮೊನ್ನೆ ನಿನ್ನೆ ಬಂದಿದೆ, ಮೊನ್ನೆ ಬಂದಿದೆ ಅಂತ ಡೇಟ್ ತಿದ್ದಕ್ಕೆ ಹೋದರು.
ಉಡಾಪೆ
ಈ ವಿಚಾರಗಳನ್ನು ನಾನು ಅವತ್ತು ಗಮನಕ್ಕೂ ತಗೊಂಬಂದಿದ್ದೇನೆ, ಆಫೀಸರ್ ಗಲಾಟೆನೂ ಮಾಡಿ ಬಂದೀನಿ. ಆದರೆ ಇವತ್ತು ಕೂಡ ಅದನ್ನು ಲೆಕ್ಕಿಸದೇ ಜಮೀನನ್ನು ಮಂಜೂರು ಮಾಡ್ತಕ್ಕಂಥದ್ದು ಕಾನೂನು ಬಾಹಿರ. ನಮ್ಮಲ್ಲಿರ್ತಕ್ಕಂಥ ಸುಮಾರು 300 ಕುಟುಂಬಗಳಲ್ಲಿ 250 ಕುಟುಂಬಗಳು ಕೂಲಿ ಮಾಡಿಕೊಂಡು ಇಲ್ಲಿರ್ತಕ್ಕಂಥ ಕಟ್ಟಿಗೆ ಮತ್ತು ಇವು ತಮ್ಮ ಉರುವಲಿಗಾಗಿ ಕಟ್ಟಿಗೆ ತಗೊಂಡು ಹೋಗ್ತಾರೆ. ಇಲ್ಲಿರ್ತಕ್ಕಂಥ ತಮ್ಮ ಎರಡೆರಡು ನಾಲ್ಕು ನಾಲ್ಕು ಮೇಕೆಗಳನ್ನು ಆಡಿಸ್ತಕ್ಕಂಥದ್ದು, ಕುರಿ ಸಾಕ್ತಕ್ಕಂಥದ್ದು, ಅದು ಅಲ್ಲದೆ ದನಕರುಗಳ ಅವತ್ತಿನ ದಿವಸ ಇರ್ತಕ್ಕಂಥ 4 ಕ್ಯಾನ್ ಹಾಲು ಹಾಕ್ತಕ್ಕಂಥ ಸೊಸೈಟಿ ಹಾಲು ಹಾಕ್ತಕ್ಕಂಥ 4 ಕ್ಯಾನಿನ ಪರವಾಗಿ ಇವತ್ತು 15 ಕ್ಯಾನ್ಗಳು ತುಂಬ್ತವೆ. ಇವತ್ತು 250 ಲೀಟ್ರು ಅಂದರೆ 550 ಲೀಟ್ರ್ ಹಾಲಾಗ್ತಾ ಇದೆ. ಇಂತಹ ಒಂದು ಹೈನುಗಾರಿಕೆಯಲ್ಲಿ ಅವಲಂಬಿಸಿರ್ತಕ್ಕಂಥ ಈ ಹಳ್ಳಿಗೆ ಅತ್ಯಂತ ಅನ್ಯಾಯವಾಗುತ್ತೆ. ಆರ್ಥಿಕವಾಗಿ ಆ ರೈತರ ಕುಟುಂಬಗಳ ಒಂದು ಬೆನ್ನನ್ನು ಮುರಿಯುತ್ತೆ. ಆ ದೃಷ್ಟಿಯಲ್ಲಿ ಈ ಕಾಡು, ಈ ಒಂದು ಜಮೀನನ್ನು ನಮಗೆ ಉಳಿಸಿಕೊಟ್ಟು ಜನಜಾನುವಾರುಗಳಿಗೆ ಮತ್ತು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಅಲ್ಲದೆ ಇಲ್ಲಿ ಹಲವಾರು ಶ್ರೀಗಂಧದ ಮರಗಳು, ವನ್ಯಪ್ರಾಣಿಗಳು ಸಾಕಷ್ಟಿದ್ದಾವೆ. ಇವುಗಳನ್ನು ಉಳಿಸೋದ್ರ ಮೂಲಕ ಈ ಹೊನ್ನಾಳಿ ಪಟ್ಟಣಕ್ಕೂ ಕೂಡ ಶುದ್ಧವಾದಂಥ ಆಮ್ಲಜನಕ ಒದಗಿಸ್ತಕ್ಕಂತಹ ಒಂದು ಪರಿಸರ ಇಲ್ಲಿದೆ. ಆ ದೃಷ್ಟಿಯಿಂದ ಇದು ಮಲ್ಲೇದೇವರ ಕಟ್ಟೆ ಎನ್ನುವಂಥದ್ದು ನಮ್ಮ ಮಂಜುನಾಥ ಸ್ವಾಮಿಯ ಮೂಲ ಸ್ಥಳ. ಆದ್ದರಿಂದ ಆ ಮೂಲ ಸ್ಥಳವನ್ನು ಒಂದು ಐತಿಹಾಸಿಕ ಧಾರ್ಮಿಕ ಪ್ರೇಕ್ಷಣೀಯ ಸ್ಥಳವನ್ನಾಗಿ ಉಳಿಸ್ಕೊಡ್ಬೇಕು ಎಂಬುದಾಗಿ ತಮ್ಮಲ್ಲಿ ಎಲ್ಲರಲ್ಲೂ ಕೂಡ ಮನವಿ ಮಾಡಿಕೊಡುತ್ತಾ ನನ್ನ 4 ಅನಿಸಿಕೆಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ.
ಮನುಷ್ಯ ಮಾತಾಡ್ರಿ.
ಗ್ರಾಮದ ಬೇಚಾರ್ ಗ್ರಾಮ ಮಲ್ಲದೇವರ ಕಟ್ಟೆಯ ಸರ್ವೆ ನಂಬರ್ 4 ಮತ್ತು 7ರಲ್ಲಿ ಈಗಾಗಲೇ ಈ ಸರ್ವೆ ನಂಬರ್ಲಿ ಸುಮಾರು ಒಂದು 30ರಿಂದ 35 ಎಕರೆ ಜಮೀನು ಇರುವಂಥದ್ದು. ಈ 30ರಿಂದ 35 ಎಕರೆ ಜಮೀನಲ್ಲಿ ತುಂಬಾ ಅಭಯಾರಣ್ಯ ಅಂತ ನಾನು ಹೇಳ್ತೀನಿ. ಬರೀ ಅರಣ್ಯ ಅಲ್ಲ, ಇದು ಅಭಯಾರಣ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇಂಥ ಅಭಯಾರಣ್ಯ ಸ್ಥಿತಿನಲ್ಲಿರ್ತಕ್ಕಂಥ ಕಾಡನ್ನು ಇಡೀ ಗ್ರಾಮದ ಸುಂಕದಕಟ್ಟೆ ಗ್ರಾಮದ 80% ಕುಟುಂಬಗಳು ಪಶುಸಂಗೋಪನೆ, ಹಾಲುಗಳನ್ನ ಮತ್ತೆ ಕುರಿ ಮೇಕೆಗಳ ಸಾಗಾಣಿಕೆ ಮುಖಾಂತರ ಜೀವನವನ್ನ ನಡೆಸ್ತಾ ಇರ್ತಕ್ಕಂಥ 80% ಸುಂಕದಕಟ್ಟೆ ಗ್ರಾಮದ ಕುಟುಂಬಗಳು ಈ ಏನಿದೆ ಈ 30-35 ಎಕರೆ ಏನಿದೆ ದನಗಳಿಗಾಗಿ ಮುಫತ್ತು ಅಂತಕ್ಕಂಥ ಈ ಜಮೀನಿನ ಮುಖಾಂತರನೇ ಅವರ ಜೀವನ ನಡೀತಾ ಇದೆ. ಆ ಕಾರಣಕ್ಕೆ ಈ ಸರ್ಕಾರಗಳು ಅಸಂವಿಧಾನಿಕವಾಗಿ ಭೂಮಿಯನ್ನ ತಮ್ಮ ಸುಪರ್ತಿಗೆ ತಗೊಂಡು ಕೆಲವು ಫಲಾನುಭವಿಗಳಿಗೆ ಕೊಡ್ತಕ್ಕಂಥ ಈ ಏನು ಅಸಂವಿಧಾನಿಕವಾಗಿರ್ತಕ್ಕಂಥ ಈ ಏನು ಮಾಡಿರ್ತಕ್ಕಂಥ ಈ ಸರ್ಕಾರದ ನೀತಿ ಅವೈಜ್ಞಾನಿಕ ಆಗಿದೆ. ಈ ಅಸಂವಿಧಾನಿಕ ಅಕ್ವೈಸೇಷನ್ ಮಾಡಿರ್ತಕ್ಕಂಥದ್ದನ್ನ ಕೂಡಲೇ ಸರ್ಕಾರ ಕೈ ಬಿಡಬೇಕು. ಆ ಗ್ರಾಮದ 80% ಕುಟುಂಬಗಳ ಜೀವಾಧಾರವಾಗಿರ್ತಕ್ಕಂಥ ಈ ಭೂಮಿಯನ್ನ ದನಗಳ ಮುಫತ್ತಿಗಾಗಿ ಉಳಿಸ್ಬೇಕು. ಆ ನಿಟ್ಟಿನಲ್ಲಿ ಸರ್ಕಾರಗಳು ಅದಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬೇಕು. ಆ ಸರ್ಕಾರಗಳು ಮತ್ತೆ ಆಡಳಿತ ಯಂತ್ರ ಇದಕ್ಕೆ ಅವಕಾಶ ಕೊಡದೆ ಹೋದ್ರೆ ಒಂದಿಂಚು ಭೂಮಿನೂ ಕೂಡ ಮುಟ್ಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಉಗ್ರವಾದಂಥ ಹೋರಾಟ ಮಾಡ್ತೀವಿ. ಆ ಭೂಮಿಯನ್ನ ಆ ಸುಂಕದಕಟ್ಟೆ ಗ್ರಾಮಕ್ಕೆ ಉಳಿಸ್ತಕ್ಕಂಥ ನಮ್ಮ ಪ್ರಾಣವನ್ನು ತ್ಯಾಗಕ್ಕೆ ಸಿದ್ಧವಾಗಿದ್ದೀವಿ. ಆ ಭೂಮಿಯನ್ನ ಸುಂಕದಕಟ್ಟೆಗೆ ಉಳಿಸ್ಬೇಕು ಅಂತಕ್ಕಂಥ ಹೋರಾಟದ ಆಂದೋಲನವನ್ನ ಈ ದಿನದನೇ ಪ್ರಾರಂಭ ಮಾಡ್ತೀವಿ. ಆ ಊರಿಗೋಸ್ಕರ ಉಳಿಸ್ತಕ್ಕಂಥ ನಮ್ಮ ಹೋರಾಟಕ್ಕೆ ಜಯ ಸಿಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಜೈ ಹಿಂದ್. ಉಳಿಸಿ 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 ಉಳಿಸಿ
ಉಳಿಸಿ ಉಳಿಸಿ.
ಗೋಮಾಳ ಉಳಿಸಿ. ಒಂದು ಪವಿತ್ರವಾದ ಸ್ಥಳ ಅಂತ ಹೇಳಿ ಗ್ರಾಮಸ್ಥರು ಮಲ್ಲದೇವರ ಕಟ್ಟೆ ಅಂತ ಹೇಳಿ ಒಂದು ಒಂದು ಗೋಮಾಳ ಇದೆ. ಈ ಗೋಮಾಳದಲ್ಲಿ ಸಾಕಷ್ಟು ಕಾಡು ಬೆಳೆದಿದೆ. ಕಾಡು ಬೆಳೆದ್ರು ಇಲ್ಲಿಂದ ಒಂದು ಕಟ್ಟಿಗೆಯನ್ನು ಸಹ ಜನ ಒಯ್ಯಲ್ಲ. ಇಲ್ಲಿಂದ ಯಾಕೆ ಒಯ್ಯಲ್ಲಪ್ಪ ಅಂದರೆ ಈ ಸ್ಥಳದ ಒಂದು ಮಹಿಮೆ. ಇಲ್ಲಿಂದ ಏನಾದರೂ ತಗೊಂಡು ಹೋದರೆ ಇಲ್ಲಿ ಯಾರು ಒಳ್ಳೇದಾಗಲ್ಲ ಅಂತ ಹೇಳಿ ಈ ಕಾಡು ಉಳಿಸ್ಕೊಂಡು ಅದನ್ನು ಗ್ರಾಮಸ್ಥರು ಯಾರೂ ಒತ್ತುವರಿ ಮಾಡ್ದಂಗೆ ಉಳಿಸ್ಕೊಂಡಿದ್ದಾರೆ. ದಟ್ಟವಾದ ಕಾಡು ಬೆಳೆದಿದೆ. ರಾಜಕಾರಣಿಗಳು ದುರುದ್ದೇಶದಿಂದ ಈ ಒಂದು ಮಲ್ಲದೇವರ ಕಟ್ಟೆಗೆ ಕಣ್ಣು ಹಾಕಿದ್ದಾರೆ. ಅವರು ಸಹ ಮುಂದಿನ ದಿನಗಳಲ್ಲಿ ಉಳಿಯಲ್ಲ, ಲೋಪವಾಗಿ ಹೋಗ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಇವರು ನಮ್ಮ ಸುಂಕದಕಟ್ಟೆ ಗ್ರಾಮಸ್ಥರ ಜೊತೆಗೆ ಇದ್ದು ನಾವು ಈ ಮಲ್ಲದೇವರ ಕಟ್ಟೆ ಉಳಿಸೋದಕ್ಕೆ ನಾವು ಸತತವಾದ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.